ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕಚೇರಿಗೆ ಕಳಿಸಲಾಗಿದೆಯಾ ಸರ್?
ನಿನ್ನೆ ರಾತ್ರಿ ಕಳ್ಸೋದಕ್ಕೆ ಎಲ್ಲ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ನಿನ್ನೆ ರಾತ್ರಿನೇ ಹೋಗಿರ್ಬೇಕು, ಇಲ್ಲಾಂದ್ರೆ ಅವರು ರಾಜ್ಯಪಾಲರು ಊರಿನಲ್ಲಿ ಇಲ್ಲದೆ ಇರೋ ಕಾರಣಕ್ಕೆ ಬಹುಶಃ ಅವ್ರ ಕಚೇರಿ ಕಳ್ಸಿಕೊಡ್ತಾರೆ ಅಂತ ಹೇಳಿ ಅನ್ಕೊಂಡಿದ್ದಾರೆ.
ರಾಜ್ಯಪಾಲರ ನಡೆ ಈಗ ಚರ್ಚೆಗೆ ಗ್ರಾಸ ಆಗ್ತಾ ಇದೆ ಸರ್. ಒಂದೇ ದಿನ ದೂರು ಪರಾಮರ್ಶೆ ಮಾಡ್ದೇನೆ, ದಾಖಲಾತಿ ನೋಡ್ದೇನೆ, ಒಂದೇ ದಿನ ಅವ್ರು ದೂರು ಕೊಟ್ಟ ದಿನನೇ ಕೊಟ್ಟಿರುವಂತದ್ದು ಪ್ರಸ್ತಾಪ, ಪ್ರಾಸಿಕ್ಯೂಷನ್ ಪ್ರಸ್ತಾಪ.
ನಮ್ಮದು ಅದೇ ಪ್ರಶ್ನೆ ಆಗಿದೆ. ಚರ್ಚೆ ನಾವು ಕ್ಯಾಬಿನೆಟ್ ಅಲ್ಲಿ ಮಾಡುವಾಗ ಕೂಡ ಇದನ್ನೆಲ್ಲ ಗಮನಿಸಿದ್ದೇವೆ. ಅವರು ಹಿಂದೆ ಹತ್ತಾರು ಕೇಸಸ್ಗಳು ಹಾಗೆ ಪೆಂಡಿಂಗ್ ಇದ್ದಾವೆ. ಪ್ರಾಸಿಕ್ಯೂಷನ್ಗೆ ಕೇಳಿದ್ರು ಕೂಡ ಅವರು ಪರ್ಮಿಷನ್ ಕೊಟ್ಟಿಲ್ಲ. ಆದ್ರೆ ಇಷ್ಟೊಂದು ಆತುರಾತುರವಾಗಿ ಈ ಪ್ರಾಸಿಕ್ಯೂಷನ್ಗೆ ಯಾಕೆ ಕೊಡಬಾರ್ದು ಅಂತ ಹೇಳಿ ಏನು ನೋಟಿಸ್ ಕೊಡೋದಕ್ಕೆ ಮುಂದೆ ಬಂದಿದ್ದಾರೆ. ಅದೇನ್ ತೋರಿಸುತ್ತೆ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಬೇರೆ ಬೇರೆ ಇನ್ಫ್ಲೂಯೆನ್ಸಸ್ಗಳು ರಾಜ್ಯಪಾಲರಿಗೆ ನಡೀತಾ ಇದೆಯೇನೋ ಅನ್ನೋ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಯಾಕೆಂದ್ರೆ ಅವರು ಒಂದೇ ದಿವಸದಲ್ಲಿ 26ನೇ ತಾರೀಕೆ ಅವರು ಮನವಿಯನ್ನ ಕೊಟ್ಟಿದ್ದಾರೆ ಅಬ್ರಹಾಂ ಅಂತಕ್ಕಂಥವ್ರು. 26ಕ್ಕೆ ಸಂಜೆ ಹೋಗಿ ಚೀಫ್ ಸೆಕ್ರೆಟರಿ ಅವರು ಎಕ್ಸ್ಪ್ಲನೇಷನ್, ಅಂದ್ರೆ ಅವ್ರು ಕೇಳಿದಂತ ಪ್ರಶ್ನೆಗಳಿಗೆಲ್ಲ ಲಿಖಿತ ಮೂಲಕ ಉತ್ತರಗಳನ್ನ ಪರ್ಸನಲ್ ಆಗಿ ಹೋಗಿ ಕೊಟ್ಟು ಬಂದಿದ್ದಾರೆ. ಅದಾದ್ಮೇಲೆ ಅರ್ಧ ಗಂಟೆ ಒಳಗಡೆ ನೋಟಿಫಿಕೇಶನ್ ಇದು ಬರುತ್ತೆ, ಏನೋ ಶೋಕಾಸ್ ನೋಟಿಸ್ ಮುಖ್ಯಮಂತ್ರಿ. ಅಂದ್ರೆ ಅರ್ಥ ಎಲ್ಲೋ ಒಂದ್ ಕಡೆ ಇದು ಮೊದಲೇ ಇದಕ್ಕೆಲ್ಲ ತೀರ್ಮಾನಗಳಾಗಿದ್ದಾವೆ ಅಂತ ಹೇಳಿ ಅನ್ಸುತ್ತೆ.
ರಾಜ್ಯಪಾಲರು ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ಸರ್ಕಾರ ಎದುರಿಸೋದಕ್ಕೆ ಸಿದ್ಧ ಇದೆಯಾ ಸರ್ ಈಗ?
ಎದುರಿಸೋದು ಅಂದ್ರೆ ಕಾನೂನಾತ್ಮಕವಾಗಿ ನಾವು ಖಂಡಿತವಾಗಿ ಅವರಿಗೆ ತಿಳಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಅಡ್ವೈಸರಿ ಮಾದರಿ ಈಗ ಕ್ಯಾಬಿನೆಟ್ ಒಂದು ನಿರ್ಣಯ ಮಾಡಿದೆ. Council of Ministers have advised the Governor. ಅದು ಕಾನೂನು ಪ್ರಕಾರ ಅವಕಾಶ ಇರ್ತಕ್ಕಂಥದ್ದು, ಅದನ್ನು ಮಾಡಿದ್ದೇವೆ. ಮುಂದೆ ಅವರೇನಾದರೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದೇ ಆದ್ರೆ, ಕೊಡೋದಿಲ್ಲ ಅಂತ ಹೇಳಿ ನಮ್ಗೆ ನಾವು ವಿಶ್ವಾಸ ಇದೆ. ಒಂದು ವೇಳೆ ಕೊಟ್ಟಿದ್ದೆ ಆದ್ರೆ ಖಂಡಿತವಾಗಿ ಅದನ್ನ ಕಾನೂನು ಪ್ರಕಾರ ಹೇಗೆ ಎದುರಿಸ್ಬೇಕು ಅದನ್ನ ಎದುರಿಸ್ತೇವೆ.
ಬಿಜೆಪಿ ಅವರಿಂದ, ಜೆಡಿಎಸ್ ಅವರಿಂದ ಪಾದಯಾತ್ರೆಗೆ ಏನಾದ್ರು ಅನುಮತಿ ಕೇಳಿ ಬಂದಿದೆಯಾ ಸರ್?
ಇಲ್ಲ, ಈಗ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೇವೆ ನಾವು. ಮೊದಲನೇದಾಗಿ ಕೊಡೋದಿಲ್ಲ ಅಂತ ಹೇಳಿ ನಾವು ಇದು ಮಾಡಿದ್ವು. ಅವರೆಲ್ಲ ನಾವು ಶಾಂತಿಯುತವಾಗಿ ಮಾಡ್ತೇವೆ, ನಾವು ಯಾವುದೇ ಕಾನೂನು ವಿರುದ್ಧವಾಗಿ ಏನು ಮಾಡೋದಿಲ್ಲ, ಕಾನೂನು ಬಾಹಿರವಾಗಿ ಅಂತ ಹೇಳಿ ಅವರು ಹೇಳಿರೋ ಆಧಾರದ ಮೇಲೆ ಅವ್ರಿಗೂ ಕೂಡ ಪರ್ಮಿಷನ್ ಕೊಡ್ತೀವಿ.
ಯಾಕೆ ಸರ್ ಸರ್ಕಾರ ಈ ನಿರ್ಧಾರಕ್ಕೆ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದೆ ಅಂತ?
ಸರ್, ಈಗ
ಅಲ್ಲ, ಅವೇನಿಲ್ಲ, ಅವರು ನಮಗೆ ಒಂದೇ ಆತಂಕ ಇದ್ದಿದ್ದು ಗಲಾಟೆಗಳು ಮತ್ತೊಂದು ಆ ರೀತಿ ಎಲ್ಲ ಆಗ್ಬಾರ್ದು ಅಂತ.
ಮೊದಲು
ಅವರು ಆಗೋದಿಲ್ಲ ಅಂದಮೇಲೆ ಅದಕ್ಕೆ ಅನುಮತಿಯನ್ನ ಪ್ರತಿಭಟನೆ ಮಾಡೋದು ಅವ್ರ ಹಕ್ಕು, ಮಾಡ್ಲಿ ಹಾಗೆ ಅಂತ ಹೇಳಿ ಕೊಡ್ತಾ ಇದ್ವಿ.
ಸರ್ಕಾರದ ನಡೆ ಮತ್ತು ರಾಜ್ಯಪಾಲರ ನಡೆ ಎರಡೂ ನೋಡಿದ್ರೆ ರಾಜ್ಯಪಾಲರು ವರ್ಷ ಸರ್ಕಾರ ಸಂಘರ್ಷ, ಕಾನೂನು ಸಂಘರ್ಷ ನಾಂದಿ ಆಡ್ದಂಗ ಆಗಲ್ಲ ಸರ್.
ಅಲ್ಲ, ಅನೇಕ ಸಂದರ್ಭದಲ್ಲಿ ಇಂತಹ ಸನ್ನಿವೇಶಗಳು ಬರುತ್ತೆ. ಆ ಬಂದಂತ ಸಂದರ್ಭದಲ್ಲಿ ಕಾನೂನಾತ್ಮಕವಾಗಿ ಏನಾಗಬೇಕು ಅದನ್ನ ಗವರ್ನರ್ ಅವರು ಮಾಡಬೇಕು, ರಾಜ್ಯಪಾಲರು ನಾವು ಮಾಡಬೇಕು. ಈಗ ರಾಜ್ಯಪಾಲರು ಈ ರೀತಿ ಕ್ರಮ ತಗೊಂಡಿದ್ದಾರೆ ಅಂತ ಹೇಳುವಾಗ ಸ್ವಾಭಾವಿಕವಾಗಿ ಸರ್ಕಾರ ನೋಡಿ ಇದು ಕಾನೂನಿನಲ್ಲಿ ಈ ರೀತಿ ಇದೆ ಅಂತೇಳಿ ಅವರಿಗೆ ತಿಳಿ ಹೇಳುವಂತ ಕೆಲಸವನ್ನ ಸರ್ಕಾರ ಮೊದಲನೇ ಹಂತದಲ್ಲಿ ಮಾಡಿದ್ದೇವೆ. ಕೌನ್ಸಿಲ್ ಆಫ್ ಮಿನಿಸ್ಟರ್ಸು ಅಡ್ವೈಸ್ ಮಾಡಿ ಈ ರೀತಿ ತಪ್ಪಾಗಿದೆ ನಿಮ್ಮಿಂದ ಅಂತ ಹೇಳಿ ಅವರಿಗೆ ತಿಳಿ ಹೇಳ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ಅದನ್ನು ಸರಿಪಡಿಸ್ಕೊಂಡ್ರೆ, ಯಾಕೆಂದ್ರೆ ಅವರೇ ಸಂವಿಧಾನದ ರಕ್ಷಕರು, constitutional head in the state is the governor. ಹಾಗಾಗಿ ಅವರೇ ಮಾಡಬೇಕು. ಅವರೇ ಕಾನೂನನ್ನ ಹೊರತುಪಡಿಸಿ, ಸಂವಿಧಾನವನ್ನ ಹೊರತುಪಡಿಸಿ ಮಾಡ್ತಾರೆ ಅಂದಾಗ ಸರ್ಕಾರ ನ್ಯಾಚುರಲ್ ಆಗಿ ನ್ಯಾಯಾಲಯದ ಮೊರೆ ಹೋಗ್ಬೇಕಾಗುತ್ತೆ.
ಸ್ಥಾನದಲ್ಲಿರುವಂಥ ಸಂದರ್ಭದಲ್ಲಿ ಸರ್ಕಾರಕ್ಕಾಗ್ಲಿ ಅಥವಾ ಸಿಎಂ ಅವ್ರಿಗಾಗ್ಲಿ ಆ ರೀತಿಯ ನೋಟಿಸ್ ಕೊಡ್ಲಿಕ್ಕೆ ಅವಕಾಶಗಳೇ ಇಲ್ವಾ? ಅಥವಾ ಈ ಒಂದು
ಇಲ್ಲ, ಅವರಿಗೆ ಖಂಡಿತವಾಗಿ ಅವಕಾಶ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಪ್ರಾಸಿಕ್ಯೂಷನ್ ಕೊಡೋದಕ್ಕೂ ಅವರಿಗೆ ಅವಕಾಶ ಇದೆ. ಆದರೆ ಯಾವ ಸಂದರ್ಭದಲ್ಲಿ ಯಾವ ಕಾರಣಕ್ಕಾಗಿ ಕೊಡ್ತೀರಿ ಅನ್ನೋದನ್ನು ಕೂಡ ಅವ್ರು ಎಕ್ಸ್ಪ್ಲನೇಷನ್ ಕೊಡ್ಬೇಕಲ್ಲ. ಅಲ್ಲಿ ಏನು ಕಾನೂನಲ್ಲಿ ಏನಿದೆ ಅಂದರೆ he has to justify ಅಂತ ಇದೆ. ಅವರ ಅಧಿಕಾರವನ್ನು ಉಪಯೋಗ ಮಾಡಿ ಕೊಡ್ತೇವೆ ಅಂದಾಗ he has to justify. ನಾವು ಹೇಳಿದ ಮೇಲೂ ನಾವು ಅವ್ರು ಕೊಡ್ತೀವಿ ಅಂದರೆ he has to justify. ಅದನ್ನ ಕಾನೂನಿನ ತಜ್ಞರು ಅಥವಾ ಕಾನೂನು ಒಪ್ಪಬೇಕಲ್ಲ. ಆ ಒಪ್ಪುವಂಥ ಕೆಲಸ ಆದರೆ ಆಗತ್ತೆ, ಇಲ್ಲದೆ ಹೋದರೆ ಅದಕ್ಕೆ ವಿರುದ್ಧವಾಗಿ ಆಗುತ್ತೆ.
ಇವತ್ತಿಂದ ಸರ್ಕಾರದಿಂದನೂ ಜನಾಂದೋಲನ ಶುರುವಾಗಿದೆ ಸರ್, ಪಾದಯಾತ್ರೆ ಬಗ್ಗೆ, ಅದ್ರ ಬಗ್ಗೆ ಸರ್.
ಹೌದು, ನಾವು ಈಗ ಸತ್ಯ ಜನಸಮುದಾಯಕ್ಕೆ ತಿಳಿಸ್ಬೇಕಲ್ಲ. ನಮ್ಮ ಮೇಲೆ ಆಪಾದನೆ ಬಂದಾಗ, ಸರ್ಕಾರದ ಮೇಲೆ ಆಪಾದನೆಗಳು ಬಂದಾಗ ಅದು ಸರಿ ಇಲ್ಲ, ಸತ್ಯನೇ ಬೇರೆ ಇದೆ, ಸುಳ್ಳು ಆಪಾದನೆ ಮಾಡ್ತಿದ್ದಾರೆ ಅಂತ ಹೇಳಿ ನಾವು ಜನಸಮುದಾಯಕ್ಕೆ ತಿಳಿಸ್ಬೇಕಾಗತ್ತೆ. ಅದಕ್ಕೆ ನಾವು ಅವರಿಗಿನ್ನ ಒಂದು ದಿವಸ ಮೊದಲೇನೇನೆ ಜನಕ್ಕೆ ಹೇಳ್ತೇವೆ. ಕೆಲವು ಪ್ರಶ್ನೆಗಳನ್ನು ಕೂಡ ಅವ್ರ ಮುಂದೆ ಇಡ್ತೇವೆ. ನೀವು ಬಂದಾಗ ಇದಕ್ಕೆಲ್ಲ ಉತ್ತರ ಕೊಡಿಯಪ್ಪ ಅಂತ ಹೇಳಿ ನಾವು ಕೇಳ್ತೇವೆ.
ಸರ್, ರಾಜ್ಯದಲ್ಲಿ ಕಳೆದ 3 ವರ್ಷದಲ್ಲಿ 40,000ಕ್ಕೂ ಹೆಚ್ಚು ಮಹಿಳೆಯರು ನಾಪತ್ತೆಯಾಗಿದ್ದಾರೆ.
ಸರ್, ಈಗ
ಈ ಬಗ್ಗೆ ಮಹಿಳಾ ಆಯೋಗದ ಅಧ್ಯಕ್ಷರು ತಮ್ಮನ್ನು ಭೇಟಿ ಮಾಡಿದ್ರು. ಯಾವ ರೀತಿ ಕ್ರಮಕ್ಕೆ ಮುಂದಾಗ್ತಾರೆ?
ಅದನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೇವೆ. ಅನೇಕ ಜನ, ನಾನು ಅಷ್ಟೊಂದು ಸಂಖ್ಯೆ ನೀವು ಹೇಳ್ತಾ ಇರೋದು ಸರಿ ಇಲ್ಲ.
ಕಳೆದ 3 ವರ್ಷದಲ್ಲಿ.
ಹೌದು, ಅಷ್ಟೊಂದು ಸಂಖ್ಯೆಗಳು ಕೂಡ ಅಷ್ಟೊಂದು ಸರಿ ಇಲ್ಲ. ಆದರೆ ನಾವು ಅದನ್ನ ಬಹಳಷ್ಟು ಜನ ಮೋರ್ ದೆನ್ 50-60% ಎಲ್ಲ ಹುಡುಕಿದ್ದಾರೆ, ಸಿಕ್ಕಿದ್ದಾರೆ. ಕೆಲವರು ಕಾಣೆಯಾಗಿದ್ದಾರೆ, ಅದನ್ನು ಹುಡುಕ್ತಾ ಇದ್ದಾರೆ, ಅದರ ಪತ್ತೆ ಮಾಡೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ.
ಸರ್, ಒಳ ಮೀಸಲಾತಿ ವಿಚಾರಕ್ಕೆ ನಿನ್ನೆ ಸುಪ್ರೀಂ ಕೋರ್ಟ್ ಕೊಟ್ಟಂತ ತೀರ್ಪಿನ ಬಗ್ಗೆ
ಮೊದಲನೇದಾಗಿ ನಾನು ಕೂಡ ಸ್ವಾಗತ ಮಾಡ್ತೇನೆ. ಒಳ ಮೀಸಲಾತಿಯ ಗೊಂದಲ ಸದ್ಯದ ಪರಿಸ್ಥಿತಿಯಲ್ಲಿ ಒಂದು ತೆರೆ ಎಳೆದಾಗ ಆಗುತ್ತೆ. ಇದು ಕಾನ್ಸ್ಟಿಟ್ಯೂಷನಲ್ ಮ್ಯಾಟರ್. ಇದು ಸಂವಿಧಾನದಲ್ಲಿ ಇಂಟರ್ನಲ್ ರಿಸರ್ವೇಷನ್ಗೆ ಅವಕಾಶ ಇಲ್ಲ ಅಂತ ಹೇಳುವಾಗ ಇವತ್ತು 7 ಜನ ನ್ಯಾಯಾಧೀಶರು ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಇದು ಒಂದು ರೀತಿಯಲ್ಲಿ ನಮಗಿರ್ತಕ್ಕಂಥ ಸಮಸ್ಯೆಯನ್ನ, ಕರ್ನಾಟಕದಲ್ಲಿ ನಮಗಿರ್ತಕ್ಕಂಥ ಸಮಸ್ಯೆಯನ್ನ ಬಗೆಹರಿಸುತ್ತೆ. ಸದಾಶಿವ ಆಯೋಗ ಮಾಡಿದಾಗ ಒಳ ಮೀಸಲಾತಿಯ ಟರ್ಮ್ಸ್ ಆಫ್ ರೆಫರೆನ್ಸ್ ಇಲ್ಲದೇ ಇದ್ರು ಕೂಡ ಅವರು ರೆಕಮೆಂಡೇಶನ್ ಮಾಡಿದ್ರು. ಇವತ್ತು ಅವರು ಅದು ಬಗೆಹರಿಸೋದಕ್ಕೆ ನಮಗೆ ರಾಜ್ಯ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ. ಅದನ್ನ ಮುಂದೆ ಸರ್ಕಾರ ಮುಂದಿನ ದಿನದಲ್ಲಿ ಅದಕ್ಕೆ ಸೂಕ್ತವಾದಂಥ ತೀರ್ಮಾನವನ್ನ ನಾವು ತಗೋತೇವೆ.
ವರದಿ ಜಾರಿ ಬಗ್ಗೆ, ವರದಿ ಜಾರಿ ಬಗ್ಗೆ ಸರ್.
ಸರ್, ಮುನಿಯಪ್ಪ ಅವರು ಬಂದಿದ್ರು, ಮುನಿಯಪ್ಪರ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರು?
ಇಲ್ಲ, ಮುನಿಯಪ್ಪನವರು ಅವರ ಕ್ಷೇತ್ರದ ಬಗ್ಗೆ ಕೆಲವು ವಿಷಯಗಳನ್ನ ಮಾತನಾಡೋದಕ್ಕೆ ಬಂದಿದ್ರು. ಈ ವಿಷಯ ನಾವು ಆಕಸ್ಮಿಕವಾಗಿ ಮಾತನಾಡಿದ್ದೇವೆ. ಆದರೆ ಅದನ್ನ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದು ಅನುಷ್ಠಾನ ಮಾಡೋದು ಹೇಗೆ ಅನ್ನೋದನ್ನ ತೀರ್ಮಾನ ಮಾಡ್ತೀವಿ.
ರೇವಣ್ಣ ಮತ್ತೆ ಭವಾನಿ ರೇವಣ್ಣ ಅವ್ರ ಕೇಸಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ ಸರ್. ಅವರ ಮೇಲೆ, ಅವರ ಆಣತಿ ಮೇರೆಗೆನೆ ಕಿಡ್ನಾಪ್ ಆಗಿತ್ತು ಅನ್ನುವಂಥದ್ದು ಕೂಡ ಅದರಲ್ಲಿದೆ ಸರ್.
ಎಲ್ಲ ಅಬ್ಸರ್ವೇಷನ್ಸ್ ಮಾಡಿದ್ದಾರೆ. ಈಗ ನಾವು ಕೋರ್ಟ್ಗೆ ಹೇಳುವಾಗ, ಚಾರ್ಜ್ ಶೀಟ್ ಫೈಲ್ ಮಾಡುವಾಗ ಅದನ್ನೆಲ್ಲ ವಿವರಣೆ ಮಾಡಿದ್ದಾರೆ. ಏನೇನು ಮಾಹಿತಿ ಪೊಲೀಸ್ನವ್ರಿಗೆ ಇಲ್ಲಿವರೆಗೆ ಎವಿಡೆನ್ಸ್ಗಳು ಸಿಕ್ಕಿತ್ತೋ ಅದರ ಆಧಾರದ ಮೇಲೆ ಚಾರ್ಜ್ ಶೀಟ್ನ ಫೈಲ್ ಮಾಡಿದ್ದಾರೆ. ಅದನ್ನ ಕೋರ್ಟು ಈಗ ರಿಸರ್ವ್ ಮಾಡಿದ್ದಾರೆ, ಅವರ ತೀರ್ಪನ್ನು ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ನೋಡೋಣ ಏನು ತೀರ್ಪು ಬರುತ್ತೆ.
ಸರ್, ಇಲಾಖೆಯಲ್ಲಿ ವರ್ಗಾವಣೆ ಪ್ರಕ್ರಿಯೆ ಎಲ್ಲಿವರೆಗೂ ಬಂದಿದೆ ಸರ್ ಅವರು?
ಸರ್, ಪೊಲೀಸ್.
ಎಲ್ಲ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ವರ್ಗಾವಣೆ ತಮಗೆ ಗೊತ್ತಿದ್ದಂಗೆ ಪೊಲೀಸು ಒಂದು ಬೋರ್ಡ್ ಇದೆ ನಮ್ಮ ಹತ್ರ. ಆ ಬೋರ್ಡಿನವರೇ ತೀರ್ಮಾನ ಮಾಡಬೇಕು. ಅವ್ರ ಮುಂದೆ ಏನು ಬೇಡಿಕೆಗಳು ಬರುತ್ತೆ ಅದನ್ನೆಲ್ಲ ಬೋರ್ಡ್ನವರೇ ತೀರ್ಮಾನ ಮಾಡ್ತಾರೆ.
ಆದ್ರೂ ಕೂಡ ಅಲ್ಲ, ವಿಳಂಬ ಆಗ್ತಾ ಇದೆ ಅನ್ನುವಂಥದ್ದು ಕೇಳಿಬರ್ತದೆ.
ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ವಿಳಂಬ ಏನಿಲ್ಲ. ನಾವು ಇಲ್ಲಿವರೆಗೂ ಸೆಷನ್ ನಡೀತಾ ಇತ್ತು, ಈಗ ಪ್ರಾರಂಭ ಮಾಡ್ತೀವಿ. ನಮಗೇನು ಯಾವ ಕಟ್ ಆಫ್ ಏನಿಲ್ಲ ಪೊಲೀಸ್ನವರು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.